ಬಾಸ್ ಮನೆ ಒಳಗಡೆ ಇವರು ಒಂದು Varthur Santhosh ಅವರು Thanisha ಅವರ ಕೈಗೆ ಸಿಹಿ ಮುತ್ತನ್ನ ಕೊಟ್ಟಿರ್ತಾರೆ. ಆ ಒಂದು ಸೀನನ್ನು ನಿಜಕ್ಕೂ ಕೂಡ ಈಗಲೂ ಕೂಡ ಮರೆಯೋಕ್ಕಾಗಲ್ಲ. ಫ್ಯಾನ್ಸ್ಗಳು ಅದನ್ನ ಈಗಲೂ ಕೂಡ ನೆನ್ಪಿಟ್ಕೊಂಡಿದ್ದಾರೆ. ಅಂತ ಅದ್ಭುತವಾದಂಥ ವ್ಯಕ್ತಿ Varthur Santhosh. ಒಂದು ಫ್ರೆಂಡ್ಶಿಪ್ನ ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ. ಅದು ಫ್ರೆಂಡ್ಶಿಪ್ನಲ್ಲಿ ಆಕ್ಟ್ ಮಾಡಿರುವಂಥದ್ದು ಅಷ್ಟೇ. ಹೊರಗಡೆ ಒ- ಉತ್ತಮವಾದಂಥ ಸ್ನೇಹಿತರಾಗಿದ್ದಾರೆ. ವರ್ತೂರ್ ಮತ್ತು Thanisha ಯಾವಾಗಲೂ ಕೂಡ ಒಟ್ಟಿಗೆ ಆಗಾಗ ಕಾಣಿಸ್ಕೋತಾ ಇರಬೇಕು, ಒಟ್ಟಿಗೆ ಇರಬೇಕು ಅಂತ ತುಂಬಾ ಜನ ಬಯಸ್ತಾರೆ. ಬಹಳಷ್ಟು ರೀತಿಯಲ್ಲಿ ಕುತೂಹಲವನ್ನು ಕೂಡ ಮೂಡಿಸಿತ್ತು ಒಂದು ಜ ಒಂದು ಅದ್ಭುತವಾದಂಥ ಜೋಡಿ. ಯಾಕಂದ್ರೆ ಒಂದು ಜೋಡಿನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ. ಸೊ ಇಷ್ಟಪಡೋದು ಎಲ್ಲರೂ ಕೂಡ ಕೇಳುವಂಥದ್ದು, ನೀವು ಮದುವೆ ಆಗ್ತೀರಾ ಹಾಗೆ ಹೀಗೆ ಅಂತ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದು ಜೋಡಿ ಮೋಡಿ ಮಾಡಿತ್ತಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಪ್ರಶ್ನೆನ ಕೇಳ್ತಾನೆ ಇರ್ತಾರೆ. ಸೊ ಒಟ್ಟಿಗೆ ಒಂದು ಜೋಡಿ ಆಗಾಗ ಕೂಡ ಕಾಣಿಸ್ಕೋಬೇಕು ಅಂತ ಆ ಜನರು ಕೂಡ ಆಸೆ ಪಡ್ತಾರೆ. ಆದ್ರೆ ಅದು ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ನಿಮಗೂ ಕೂಡ ಈ ಜೋಡಿ ಇಷ್ಟನಾ? ನೀವು ಕೂಡ ಒಂದು ಜೋಡಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆನ ತಿಳಿಸಿ. ಬಹಳಷ್ಟು ಕಡೆ ಆ, Varthur Santhosh ಬ್ಯುಸಿ ಆಗಿರ್ತಾರೆ. ಇನ್ನು Benki Thanisha ಅವರು ಕೂಡ ಅಷ್ಟೇ, ಅವರ ಒಂದು ಶೂಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಅವರು ಕೂಡ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಫ್ರೀ ಟೈಮ್ ಸಿಗೋದೇ ಕಡಿಮೆ. ಫ್ರೀ ಟೈಮ್ ಸಿಕ್ಕಾಗ ಕಾಲ್ ಮಾಡಿ ಮಾತನಾಡಿಸ್ತಾರೆ ಅಷ್ಟೇನೆ. ಆದ್ರೆ ಇಲ್ಲಿ ತನಕ ಅಂದ್ರೆ ಅವ ಕಳೆದ ಬಾರಿ ಮೀಟ್ ಆಗಿದ್ರು, ಮತ್ತೊಮ್ಮೆ ಎಲ್ಲೂ ಕೂಡ ಮೀಟ್ ಆಗಿಲ್ಲ. ನೆನ್ನೆ ಮೊನ್ನೆ ಕೂಡ ಒಂದು Thanisha ಅವರು Varthur Santhosh ಅವರ ಮನೆಗೂ ಕೂಡ ಹೋಗಿರ್ತಾರೆ, ಸ್ಟೇಟಸ್ಗೂ ಕೂಡ ಹಾಕೊಂಡಿದ್ರು.